ನಮಸ್ಕಾರ ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ ದಿನಮಂಗಳ ದರ್ಶನಕ್ಕೆ ಸ್ವಾಗತ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇಂದು ಹುಟ್ಟುಹಬ್ಬವನ್ನು ಮತ್ತು ವಿವಾಹ ವಾರ್ಷಿಕೋತ್ಸವವನ್ನು ಸೆಲೆಬ್ರೇಟ್ ಮಾಡ್ತಿರೋ ಎಲ್ಲರಿಗೂ ಭಗವಂತ ಆಯುಷ್ಯ, ಆರೋಗ್ಯ ಮತ್ತು ಅಷ್ಟೈಶ್ವರ್ಯವನ್ನ ಕರುಣಿಸ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ಇಂದಿನ ದಿನದಲ್ಲಿ ಯಾರೆಲ್ಲ ತಮ್ಮ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಿದ್ದೀರೋ ನೀವೆಲ್ಲ ನಿಮ್ಮ ಬರ್ತ್ ಡೀಟೇಲ್ಸ್ ಅನ್ನು ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡಿದವರಲ್ಲಿ ಯಾರನ್ನಾದರೂ ಒಬ್ಬರನ್ನು ಆಯ್ಕೆ ಮಾಡಿ ಅವರಿಗೆ ಅವರ ಸಮಸ್ಯೆ ಅಥವಾ ಪ್ರಶ್ನೆ ಏನೇ ಇದ್ದರೂ ಅದಕ್ಕೆ ನಮ್ಮ ಆ್ಯಪ್ನಲ್ಲಿನ ಪಂಡಿತರು ನಿಮಗೆ ಫ್ರೀಯಾಗಿ ಪ್ರಿಡಿಕ್ಷನ್ ಅನ್ನ ಮಾಡ್ತಾರೆ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಮ್ಮ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಮ್ಮ ಪೇಜ್ನಲ್ಲಿ ಇನ್ಫಾರ್ಮೇಟಿವ್ ವಿಡಿಯೋಸ್ ಕೂಡ ಲಭ್ಯವಿದೆ. ಹಾಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಇಂದಿನ ಪಂಚಾಂಗವನ್ನ ನೋಡೋಣ ಬನ್ನಿ. 17 ಅಕ್ಟೋಬರ್ 2025 ಶುಕ್ರವಾರ. ಶುಕ್ರವಾರದ ದಿನದಂದು ಸೂರ್ಯೋದಯವು ಬೆಳಗ್ಗೆ 6:19ಕ್ಕೆ ಶುರುವಾಗಿ ಸೂರ್ಯಾಸ್ತವು ಸಂಜೆ 5:54ಕ್ಕೆ ಮುಗಿಯುತ್ತದೆ. ಸೂರ್ಯನು ಕನ್ಯಾ ರಾಶಿಯಲ್ಲಿ ಚಲಿಸುತ್ತಿದ್ದು ಚಂದ್ರನು ಕೂಡ ಕನ್ಯಾ ರಾಶಿಯಲ್ಲಿಯೇ ಚಲಿಸುತ್ತಿದ್ದಾರೆ. ರಾಹುಕಾಲ ಬೆಳಗ್ಗೆ 10:45ರಿಂದ 12:14ರವರೆಗೆ, ಯಮಗಂಡ ಕಾಲ ಮಧ್ಯಾಹ್ನ 3:14ರಿಂದ 4:43ರವರೆಗೆ ಇರುತ್ತದೆ. ಗುಳಿಕ ಕಾಲವು ಬೆಳಗ್ಗೆ 7:48ರಿಂದ 9:17ರವರೆಗೆ ಇರುತ್ತದೆ. ಅಭಿಜಿತ್ ಕಾಲವು ಮಧ್ಯಾಹ್ನ 12:01ರಿಂದ 12:48ರವರೆಗೆ ಇರುತ್ತದೆ. ಈ ಒಂದು ಸಮಯದಲ್ಲಿ ನೀವು ಜಪ, ತಪ, ಹೋಮ ಹವನಗಳನ್ನ ಮಾಡಿದ್ದೇ ಆದ್ರೆ ಖಂಡಿತವಾಗಿ ನಿಮಗೆ ಯಶಸ್ವಿಯನ್ನ ನೀವು ಕಾಣಬಹುದು. ಇಂದಿನ ರಾಶಿ ಫಲಗಳನ್ನ ನೋಡೋಣ. ಮೇಷರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹೊಸ ಯೋಜನೆಗಳನ್ನ ಅಥವಾ ನಿಮಗೆ ಒಂದು ನಾಯಕತ್ವದ ಪ್ರತಿವಾದವನ್ನ ನೀವು ಸಾಧಿಸ್ಲಿಕ್ಕೆ ಇವತ್ತಿನ ದಿನ ತುಂಬಾನೇ ಉತ್ತಮವಾಗಿದೆ. ಹಾಗೆಯೇ ನಿಮಗೆ ಆರೋಗ್ಯ ವಿಚಾರದಲ್ಲಿಯೂ ಕೂಡ ನೀವು ತುಂಬಾನೇ ಎಚ್ಚರದಿಂದಿರಬೇಕು. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನೀವು ತುಂಬಾನೇ ಉತ್ಸಾಹದಿಂದ ಹಾಗೆ ಅವರ ಒಂದು ಭಿನ್ನಾಭಿಪ್ರಾಯಗಳನ್ನ ನೀವು ದೂರ ಮಾಡಬೇಕಿರುತ್ತದೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಲಾಭದ ಸಾಧ್ಯತೆ ಇವತ್ತಿನ ದಿನದಲ್ಲಿ ಹೆಚ್ಚಿದೆ. ಆದರೆ ಹೆಚ್ಚಿನ ಖರ್ಚುಗಳನ್ನ ಮಾಡೋದನ್ನ ಕಡಿಮೆ ಮಾಡಿ. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣಗಳು ಉತ್ತಮವಾಗಿದೆ. ದೀರ್ಘ ಪ್ರಯಾಣಗಳನ್ನ ಆದಷ್ಟು ಕಡಿಮೆ ಮಾಡಿ. ಮೇಷರಾಶಿಯವರಿಗೆ ಮಂಗಳ, ಗುರು, ಬುಧ ಮೂರು ಗ್ರಹಗಳು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 1 ಮತ್ತು 9. ಅದೃಷ್ಟ ಬಣ್ಣ ಕೆಂಪು ಮತ್ತು ಕೇಸರಿ. ಉತ್ತಮ ಸಮಯ ಬೆಳಿಗ್ಗೆ 10 ಗಂಟೆಯವರೆಗೆ. ಉತ್ತಮ ದಿಕ್ಕು ಪೂರ್ವ ಮತ್ತು ಈಶಾನ್ಯ. ಮೇಷರಾಶಿಯವರು ಹನುಮಂತ ಅಥವಾ ಕಾರ್ತಿಕೇಯನನ್ನು ನೀವು ಪ್ರಾರ್ಥಿಸಬೇಕು. ಓಂ ಹನುಮತೇ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ.
ವೃಷಭ ರಾಶಿಯವರಿಗೆ ನೀವು ಮುಂದೆಲ್ಲ ಅಂದ್ರೆ ನೀವು ಹಿಂದಿನ ದಿನದಲ್ಲಿ ಅಥವಾ ನಿಮ್ಮ ಶ್ರಮಗಳಿಗೆ ಇವತ್ತಿನ ದಿನದಲ್ಲಿ ನೀವು ಪ್ರಗತಿಯನ್ನ ಕಾಣಲಿಕ್ಕೆ ಸಾಧ್ಯತೆ ಇದೆ. ಹಾಗೆಯೇ ನೀವು ಸ್ಥಿರವಾಗಿ ನಿಮ್ಮ ಸಮಯವನ್ನ ನೀವು ಮೀಸಲಿಡಬೇಕಾಗುತ್ತದೆ. ಹಾಗೆಯೇ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನೀವು ತುಂಬಾನೇ ಪ್ರೀತಿ ವಿಶ್ವಾಸದಿಂದ ನೀವು ಇರಬೇಕಾಗುತ್ತದೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಕೆಲವೊಂದು ನಿಮ್ಮ ಹೂಡಿಕೆಯ ಮೂಲಗಳಿಂದ ಅಥವಾ ನಿಮ್ಮ ಸೇವಿಂಗ್ಸ್ಗಳ ಕಡೆಯಿಂದ ನಿಮಗೆ ಲಾಭಗಳನ್ನ ನೀವು ನಿರೀಕ್ಷಿಸಬಹುದು. ಹಾಗೆ ಪ್ರಯಾಣ ಮಾಡೋದಾದ್ರೆ ವ್ಯವಹಾರಿತ ಪ್ರಯಾಣಗಳು ತುಂಬಾನೇ ಅನುಕೂಲಕರವಾಗಿರುತ್ತದೆ. ವೃಷಭ ರಾಶಿಯವರಿಗೆ ಶುಕ್ರ, ಬುಧ ಮತ್ತು ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 2, 6, 8. ಅದೃಷ್ಟ ಬಣ್ಣ ಹಸಿರು ಮತ್ತು ನೀಲಿ. ಉತ್ತಮ ಸಮಯ ಮಧ್ಯಾಹ್ನ. ಉತ್ತಮ ದಿಕ್ಕು ದಕ್ಷಿಣ ಮತ್ತು ಆಗ್ನೇಯ. ವೃಷಭ ರಾಶಿಯವರು ಲಕ್ಷ್ಮೀ ದೇವಿಯನ್ನ ನೀವು ಪ್ರಾರ್ಥಿಸಬೇಕು. ಓಂ ಶ್ರೀಂ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಮಿಥುನ ರಾಶಿಯವರಿಗೆ ನೀವು ನಿಮ್ಮ ಒಂದು ಕರಿಯರ್ನಲ್ಲಿ ನೀವು ಮುಂದುವರಿಯಬೇಕು ಅಂತ ಹೇಳಿದ್ರೆ ನೀವು ಬರವಣಿಗೆಯ ಮೂಲಕ ಅಥವಾ ನೀವು ಬಿಸ್ನೆಸ್ ಮಾಡೋದು, ನೆಟ್ವರ್ಕಿಂಗ್ ಈ ತರ ಒಂದು ಕೆಲಸಗಳಲ್ಲಿ ನೀವು ಮುಂದುವರಿಯೋದ್ರಿಂದ ನಿಮಗೆ ಯಶಸ್ವಿಯನ್ನ ನೀವು ಕಾಣಬಹುದಾಗಿರುತ್ತೆ. ಹಾಗೆ ಆರೋಗ್ಯ ವಿಚಾರದಲ್ಲಿ ನೀವು ಸ್ವಲ್ಪ ಉಸಿರಾಟದ ಕಡೆ ಗಮನವನ್ನ ನೀವು ಕೊಡಬೇಕು. ಹಣಕಾಸಿನ ವಿಚಾರದಲ್ಲಿ ನೀವು ವ್ಯಾಪಾರ ಮಾಡ್ತಿದ್ರೆ ಅಥವಾ ನೀವು ಯಾವ್ದಾದ್ರು ಸಣ್ಣ ವ್ಯವಹಾರಗಳನ್ನ ಮಾಡ್ತಿದ್ರೆ ಅದರ ಮೂಲಕ ನಿಮಗೆ ಲಾಭಗಳನ್ನ ನೀವು ನಿರೀಕ್ಷಿಸಬಹುದು. ಪ್ರಯಾಣ ಮಾಡೋದಕ್ಕೆ ಸಣ್ಣ ಪ್ರಯಾಣಗಳು ಅನುಕೂಲಕರವಾಗಿದೆ. ಬುಧ, ಗುರು, ಶುಕ್ರ ಅನುಕೂಲಕರವಾದಂತಹ ಗ್ರಹಗಳಾಗಿದೆ. ಅದೃಷ್ಟ ಸಂಖ್ಯೆ 3, 5, 7. ಅದೃಷ್ಟ ಬಣ್ಣ ಹಳದಿ ಮತ್ತು ಹಸಿರು, ನೀಲಿ ಬಣ್ಣ. ಉತ್ತಮ ಸಮಯ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ. ಉತ್ತಮ ದಿಕ್ಕು ಪಶ್ಚಿಮ ಮತ್ತು ವಾಯುವ್ಯ. ಮಿಥುನ ರಾಶಿಯವರು ವಿಷ್ಣು ಅಥವಾ ವಾಯುದೇವರನ್ನು ನೀವು ಪ್ರಾರ್ಥಿಸಬೇಕು. ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಕರ್ಕ ರಾಶಿಯವರಿಗೆ ನೀವೇನಾದ್ರೂ ಸೇವಾ ವಲಯಗಳಲ್ಲಿ ಕೆಲಸ ಮಾಡಲಿಕ್ಕೆ ಅಥವಾ ಸಾಮಾಜಿಕ ಕೆಲಸಗಳಲ್ಲಿ ನೀವು ಮುಂದುವರಿಯೋದ್ರಿಂದ ನಿಮಗೆ ಖಂಡಿತವಾಗಿ ಜನಮನ್ನಣೆ ಸಿಗುವಂತದ್ದಾಗಿದೆ. ಹಾಗೆ ಆರೋಗ್ಯ ವಿಚಾರದಲ್ಲಿ ನೀವು ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಹಾಗೆ ಸಮಸ್ಯೆಗಳನ್ನ ನೀವು ಎದುರು ನೋಡ್ಕೊಳ್ಬೋದು. ಹಾಗಾಗಿ ಆಹಾರದ ಪದ್ಧತಿಯನ್ನ ನೀವು ಬದಲ್ ಮಾಡ್ಕೊಳ್ಬೇಕು. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಅಥವಾ ನಿಮ್ಮ ಕುಟುಂಬದೊಂದಿಗೆ ನೀವು ತುಂಬಾನೇ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಯಾಕೆಂದ್ರೆ ನಿಮ್ಮ ಒಂದು ಮಾತಿನಿಂದಾಗಿ ಅವರಿಗೆ ನೋವು ಉಂಟಾಗಿ ಅಥವಾ ಭಿನ್ನಾಭಿಪ್ರಾಯಗಳು ಬರಬಹುದು. ಆದ್ದರಿಂದ ನೀವು ತುಂಬಾನೇ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ಕರ್ಕ ರಾಶಿಯವರಿಗೆ ಊಹಾತ್ಮಕವಾದಂತಹ ಉದ್ಯಮಗಳಿಗೆ ಅಥವಾ ಹೂಡಿಕೆಗಳಿಗೆ ನೀವು ಹಣವನ್ನ ಖರ್ಚು ಮಾಡೋದು ಕಡಿಮೆ ಮಾಡಿ. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣಗಳು ಮತ್ತೆ ನಿಮಗೆ ವಿಶ್ರಾಂತಿಯನ್ನ ಪಡೀಲಿಕ್ಕೆ ಪ್ರವಾಸ ಮಾಡೋದು ತುಂಬಾನೇ ಉತ್ತಮವಾಗಿದೆ. ಕರ್ಕ ರಾಶಿಯವರಿಗೆ ಚಂದ್ರ, ಶುಕ್ರ, ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 2 ಮತ್ತು 7. ಅದೃಷ್ಟ ಬಣ್ಣ ಬಿಳಿ, ಸಿಲ್ವರ್ ಕಲರ್ ಮತ್ತೆ ನೀಲಿ ಕಲರ್. ಉತ್ತಮ ಸಮಯ ಸಂಜೆ. ಉತ್ತಮ ದಿಕ್ಕು ಉತ್ತರ ಮತ್ತು ಈಶಾನ್ಯ. ಕರ್ಕ ರಾಶಿಯವರು ಪಾರ್ವತಿ ಅಥವಾ ಶಿವನನ್ನು ನೀವು ಪ್ರಾರ್ಥಿಸಬೇಕು. ಓಂ ನಮಃ ಶಿವಾಯ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಸಿಂಹ ರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ನಿಮ್ಮನ್ನ ನೀವು ಗುರುತಿಸ್ಕೊಳ್ಳೋದಕ್ಕೆ ಅಥವಾ ನಿಮಗೆ ಪ್ರಶಂಸೆಯನ್ನ ನೀವು ನಿರೀಕ್ಷಿಸಲಿಕ್ಕೆ ಇವತ್ತಿನ ದಿನ ಒಳ್ಳೆಯದಾಗಿದೆ. ಹಾಗೆ ಆರೋಗ್ಯ ವಿಚಾರದಲ್ಲಿ ನೀವು ಮೂಳೆಗೆ ಸಂಬಂಧಿಸಿದ ಹಾಗೆ ಸಮಸ್ಯೆಗಳನ್ನ ಕಾಣಬಹುದು. ಹಾಗಾಗಿ ಅತಿಯಾದ ಶ್ರಮವನ್ನ ತಪ್ಪಿಸಿ. ಹಾಗೆಯೇ ನಿಮಗೆ ನಿಮ್ಮ ಒಂದು ಆರ್ಥಿಕ ವಿಚಾರದಲ್ಲಿಯೂ ಕೂಡ ನಿಮಗೆ ಲಾಭಗಳು ಬರುತ್ತದೆ. ಹಾಗೆಯೇ ಉತ್ತಮ ನಿರೀಕ್ಷೆಗಳನ್ನ ಕೂಡ ನೀವು ನಿರೀಕ್ಷಿಸಬಹುದು. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣಗಳು ಅನುಕೂಲಕರವಾಗಿದೆ. ಆಯಾಸಕರವಾದಂತಹ ಪ್ರಯಾಣಗಳನ್ನ ತಪ್ಪಿಸಿ. ಸಿಂಹರಾಶಿಯವರಿಗೆ ಸೂರ್ಯ, ಗುರು, ಬುಧ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 1 ಮತ್ತು 5. ಅದೃಷ್ಟ ಬಣ್ಣ ಗೋಲ್ಡನ್ ಕಲರ್, ಕಿತ್ತಳೆ. ಉತ್ತಮ ಸಮಯ ಮಧ್ಯಾಹ್ನ. ಉತ್ತಮ ದಿಕ್ಕು ಪೂರ್ವ ಮತ್ತು ಆಗ್ನೇಯ. ಸಿಂಹರಾಶಿಯವರು ಸೂರ್ಯನನ್ನು ನೀವು ಪ್ರಾರ್ಥಿಸಬೇಕು. ಓಂ ಸೂರ್ಯಾಯ ನಮಃ ಈ ಮಂತ್ರವನ್ನು ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಕನ್ಯಾ ರಾಶಿಯವರಿಗೆ ನೀವು ಸಂಶೋಧನಾ ರೀತಿಯ ಕೆಲಸಗಳಲ್ಲಿ ನೀವು ಯಶಸ್ವಿಯನ್ನ ಕಾಣೋದಿಕ್ಕೆ ಇವತ್ತಿನ ದಿನ ಅನುಕೂಲಕರವಾಗಿದೆ. ಹಾಗೆಯೇ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ನೀವು ತುಂಬಾನೇ ವಿಶ್ವಾಸದಿಂದ ನೀವು ಕೆಲಸವನ್ನ ಮಾಡಬೇಕು. ಹಾಗೆಯೇ ಆರೋಗ್ಯ ವಿಚಾರವಾಗಿ ನೀವು ತುಂಬಾನೇ ನಿಮ್ಮ ಹೊಟ್ಟೆಗೆ ಸಂಬಂಧಿಸಿದ ಹಾಗೆ ಕಾಳಜಿಯನ್ನ ನೀವು ನೋಡಿಕೊಳ್ಳಬೇಕು. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಇವತ್ತಿನ ದಿನದಲ್ಲಿ ಸ್ವಲ್ಪ ಸಂಘಟನೆಗಳನ್ನ ನೀವು ಎದುರು ನೋಡಬಹುದು. ಹಾಗಾಗಿ ತುಂಬಾನೇ ನೀವು ಶಾಂತ ರೀತಿಯಿಂದ ಪ್ರೀತಿಯಿಂದ ನೀವು ಅವ್ರ ಜೊತೆಗೆ ನಡೆದುಕೊಳ್ಳಬೇಕಾಗುತ್ತದೆ. ಹಣಕಾಸಿನ ವಿಚಾರಗಳಲ್ಲಿ ನೀವು ಅಂದ್ರೆ ಹೂಡಿಕೆ ಮಾಡಿದ ವಿಚಾರಗಳಲ್ಲಿ ಅಥವಾ ಹೂಡಿಕೆ ಮಾಡಿದ ಬಿಸ್ನೆಸ್ಗಳಲ್ಲಿ ಅದರಿಂದ ನಿಮ್ಗೆ ಲಾಭಗಳನ್ನ ನೀವು ನಿರೀಕ್ಷಿಸಬಹುದು. ಹಠಾತ್ ಖರ್ಚುಗಳನ್ನ ಕಡಿಮೆ ಮಾಡಿ. ಪ್ರಯಾಣ ಮಾಡೋದಾದ್ರೆ ಕಲಿಕೆಗಾಗಿ ನೀವು ಪ್ರಯಾಣ ಮಾಡೋದು ತುಂಬಾನೇ ಉತ್ತಮವಾಗಿದೆ. ಕನ್ಯಾ ರಾಶಿಯವರಿಗೆ ಬುಧ, ಶುಕ್ರ, ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 5 ಮತ್ತು 6. ಅದೃಷ್ಟ ಬಣ್ಣ ಕಂದು, ಬೂದು. ಉತ್ತಮ ಸಮಯ ಮಧ್ಯಾಹ್ನದಿಂದ ಬೆಳಗ್ಗೆಯವರೆಗೆ. ಉತ್ತಮ ದಿಕ್ಕು ದಕ್ಷಿಣ ಮತ್ತು ನೈಋತ್ಯ. ಸರಸ್ವತಿ ಅಥವಾ ವಿಷ್ಣುವನ್ನು ನೀವು ಪ್ರಾರ್ಥಿಸಬೇಕು. ಓಂ ಐಂ ಸರಸ್ವತೈ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಇಂದಿನ ದಿನದಲ್ಲಿ ಯಾರೆಲ್ಲ ತಮ್ಮ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಿದ್ದೀರೋ ನೀವೆಲ್ಲ ನಿಮ್ಮ ಬರ್ತ್ ಡೀಟೇಲ್ಸ್ ಅನ್ನು ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡಿದವರಲ್ಲಿ ಯಾರನ್ನಾದರೂ ಒಬ್ಬರನ್ನು ಆಯ್ಕೆ ಮಾಡಿ ಅವರಿಗೆ ಅವರ ಸಮಸ್ಯೆ ಅಥವಾ ಪ್ರಶ್ನೆ ಏನೇ ಇದ್ದರೂ ಅದಕ್ಕೆ ನಮ್ಮ ಆ್ಯಪ್ನಲ್ಲಿನ ಪಂಡಿತರು ನಿಮಗೆ ಫ್ರೀಯಾಗಿ ಪ್ರಿಡಿಕ್ಷನ್ ಅನ್ನ ಮಾಡ್ತಾರೆ.
ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಮ್ಮ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಮ್ಮ ಪೇಜ್ನಲ್ಲಿ ಇನ್ಫಾರ್ಮೇಟಿವ್ ವಿಡಿಯೋಸ್ ಕೂಡ ಲಭ್ಯವಿದೆ. ಹಾಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ತುಲಾ ರಾಶಿಯವರಿಗೆ ನೀವು ಯಾವುದಾದ್ರೂ ಕೆಲಸ ಕಾರ್ಯಗಳಲ್ಲಿ ಅಥವಾ ಕಾನೂನಿನ ರೀತಿಯಲ್ಲಿ ನೀವೇನಾದ್ರೂ ಹೋರಾಡ್ತಿದ್ರೆ ಅದರಲ್ಲಿ ನಿಮಗೆ ಒಳ್ಳೆಯ ಉತ್ತಮ ರೀತಿಯ ನೀವು ಫಲಿತಾಂಶಗಳನ್ನ ನೀವು ನಿರೀಕ್ಷಿಸಬಹುದು. ಹಾಗೆಯೇ ನೀವು ನಿಮ್ಮ ಒಂದು ಮೂತ್ರಪಿಂಡಗಳ ಅಥವಾ ಬೆನ್ನಿನ ಕೆಳಭಾಗಕ್ಕೆ ನೀವು ಆರೈಕೆಯ ಅಗತ್ಯವಿರುತ್ತದೆ. ಆದ್ದರಿಂದ ನೀವು ಆದಷ್ಟು ವಿಶ್ರಾಂತಿಯನ್ನು ಪಡೆಯೋದು ತುಂಬಾನೇ ಮುಖ್ಯವಾಗಿದೆ. ಹಣಕಾಸಿನ ವಿಚಾರದಲ್ಲಿ ನೀವು ಲಾಭಗಳನ್ನ ಇವತ್ತಿನ ದಿನದಲ್ಲಿ ನಿರೀಕ್ಷಿಸಬಹುದು. ಹಾಗೆಯೇ ಪ್ರಯಾಣ ಮಾಡೋದಾದ್ರೆ ನಿಮ್ಮ ಒಂದು ಕೆಲಸ ಕಾರ್ಯಗಳಿಗಾಗಿ ಅಥವಾ ವ್ಯವಹಾರಿಕವಾಗಿ ನೀವು ಪ್ರಯಾಣ ಮಾಡೋದು ಅನುಕೂಲಕರವಾಗಿದೆ. ಶುಕ್ರ ಬುಧ ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 6 ಮತ್ತು 8. ಅದೃಷ್ಟ ಬಣ್ಣ ನೀಲಿ ಮತ್ತು ಗುಲಾಬಿ. ಉತ್ತಮ ಸಮಯ ಮಧ್ಯಾಹ್ನ. ಉತ್ತಮ ದಿಕ್ಕು ಪಶ್ಚಿಮ ಮತ್ತು ವಾಯುವ್ಯ. ತುಲಾ ರಾಶಿಯವರು ಲಕ್ಷ್ಮಿ ಅಥವಾ ವಿಷ್ಣುವನ್ನು ನೀವು ಪ್ರಾರ್ಥಿಸಬೇಕು. ಓಂ ಶ್ರೀಂ ನಮಃ ಅಥವಾ ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ವೃಶ್ಚಿಕ ರಾಶಿಯವರಿಗೆ ನೀವು ನಿಮ್ಮ ಒಂದು ಕೆಲಸದಿಂದ ಅಥವಾ ಹೊಸ ಕೆಲಸಗಳಿಗೆ ನೀವು ಹೋಗಬೇಕು ಅಥವಾ ಈಗಿರೋ ಕೆಲಸ ಬಿಟ್ಟು ಹೊಸ ಕೆಲಸವನ್ನ ನೀವು ನೋಡಬೇಕು ಅಂತಂದ್ರೂ ಕೂಡ ಇವತ್ತಿನ ದಿನದಲ್ಲಿ ನಿಮಗೆ ಒಳ್ಳೆಯ ಅವಕಾಶಗಳು ಬರುವ ಸಾಧ್ಯತೆ ಇದೆ. ಹಾಗೆಯೇ ನೀವು ನಿಮ್ಮ ಕೆಲಸಗಳಲ್ಲಿ ನಿಮಗೆ ಒಂದು ಸಮಯವನ್ನ ನೀವು ಪರಿಶ್ರಮವನ್ನ ನೀವು ಹಾಕಿ ಮಾಡಬೇಕಾಗುತ್ತದೆ ಕೆಲಸಗಳನ್ನು. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು ಕಾಣಿಸಿಕೊಳ್ಬಹುದು. ಹಾಗಾಗಿ ಆಹಾರದ ಪದ್ಧತಿಯನ್ನು ನೀವು ಬದಲು ಮಾಡಿಕೊಳ್ಳಿ. ಹಣಕಾಸಿನ ವಿಚಾರದಲ್ಲಿ ಹೂಡಿಕೆ ಮಾಡಿರೋದ್ರ ಮೂಲಕ ನಿಮಗೆ ಲಾಭವನ್ನ ನಿರೀಕ್ಷಿಸಬಹುದು. ಹಾಗಾಗಿ ಊಹಾಪೋಹ ಯಾವುದೇ ಒಂದು ಹೂಡಿಕೆಗಳನ್ನ ನೀವು ಮಾಡ್ಲಿಕ್ಕೆ ಹೋಗಬೇಡಿ. ಪ್ರಯಾಣ ಮಾಡೋದಾದ್ರೆ ಆಧ್ಯಾತ್ಮಿಕ ಪ್ರಯಾಣವು ತುಂಬಾನೇ ಅನುಕೂಲಕರವಾಗಿದೆ. ವೃಶ್ಚಿಕ ರಾಶಿಯವರಿಗೆ ಮಂಗಳ, ಗುರು ಮತ್ತು ಶುಕ್ರ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 9 ಮತ್ತು 3. ಅದೃಷ್ಟ ಬಣ್ಣ ಕೆಂಪು, ಮರೂನ್. ಉತ್ತಮ ಸಮಯ ರಾತ್ರಿ. ಉತ್ತಮ ದಿಕ್ಕು ಉತ್ತರ ಮತ್ತು ಪೂರ್ವ. ವೃಶ್ಚಿಕ ರಾಶಿಯವರು ನಾರಾಯಣ ಅಥವಾ ಶಿವನನ್ನು ನೀವು ಪ್ರಾರ್ಥಿಸಬೇಕು. ಓಂ ನಮೋ ನಾರಾಯಣಾಯ ಅಥವಾ ಓಂ ನಮಃ ಶಿವಾಯ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ.
ಧನು ರಾಶಿಯವರಿಗೆ ನೀವು ಯಾವುದಾದ್ರೂ ಪ್ರಯಾಣಕ್ಕೆ ಸಂಬಂಧಿತ ಕೆಲಸಗಳನ್ನ ಮಾಡೋದು ಅಥವಾ ನೀವು ಲೆಕ್ಚರ್ ರೀತಿ ಕೆಲಸಗಳನ್ನ, ಟೀಚರ್ ಕೆಲಸಗಳನ್ನ ನೀವು ಮಾಡೋದು ನಿಮ್ಗೆ ತುಂಬಾನೇ ಲೈಫಲ್ಲಿ ಎನರ್ಜಿಯನ್ನ ಕೊಡುತ್ತೆ. ಹಾಗೆ ನೀವು ಅದರಲ್ಲಿ ಯಶಸ್ವಿಯನ್ನ ಕೂಡ ಕಾಣ್ತೀರಿ. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ಮೂಳೆಗೆ ಸಂಬಂಧಿಸಿದ ಸಮಸ್ಯೆಗಳು ನಿಮಗೆ ಕಾಣಿಸಿಕೊಳ್ಳಬಹುದು. ಹಾಗಾಗಿ ನೀವು ವಿಶ್ರಾಂತಿಯನ್ನ ಪಡೆಯೋದು ತುಂಬಾನೇ ಮುಖ್ಯ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ವಿದೇಶಿ ಅಥವಾ ದೀರ್ಘಾವಧಿಯ ಹೂಡಿಕೆಗಳಿಂದಾಗಿ ಲಾಭ ಸಾಧ್ಯ ಹೆಚ್ಚಿದೆ. ಪ್ರಯಾಣ ಮಾಡೋದಾದ್ರೆ ದೀರ್ಘ ಪ್ರಯಾಣಗಳು ಕೂಡ ಅನುಕೂಲಕರವಾಗಿದೆ. ಧನು ರಾಶಿಯವರಿಗೆ ಗುರು, ಸೂರ್ಯ ಮತ್ತು ಬುಧ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 3 ಮತ್ತು 9. ಅದೃಷ್ಟ ಬಣ್ಣ ನೇರಳೆ, ನೀಲಿ. ಉತ್ತಮ ಸಮಯ ಮಧ್ಯಾಹ್ನ. ಉತ್ತಮ ದಿಕ್ಕು ಪೂರ್ವ ಮತ್ತು ಈಶಾನ್ಯ. ಧನು ರಾಶಿಯವರಿಗೆ ಶ್ರೀಕೃಷ್ಣ ಅಥವಾ ವಿಷ್ಣುವನ್ನು ನೀವು ಪ್ರಾರ್ಥಿಸಬೇಕು. ಓಂ ನಮೋ ಭಗವತೇ ವಾಸುದೇವಾಯ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಮಕರ ರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತುಂಬಾನೇ ಶಿಸ್ತುಬದ್ಧರಾಗಿರ್ತೀರಿ. ಹಾಗೇನೆ ನಿಮ್ಮ ಒಂದು ಕಠಿಣ ಪರಿಶ್ರಮದ ಫಲವನ್ನ ನೀವು ಇಂದು ನಿರೀಕ್ಷಿಸಬಹುದು. ಆರೋಗ್ಯ ವಿಚಾರದಲ್ಲಿ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಅದರಲ್ಲೂ ನೀವು ಮೂಳೆಗೆ ಸಂಬಂಧಿಸಿದ ಹಾಗೆ ತುಂಬಾನೇ ಎಚ್ಚರಿಕೆಯಿಂದ ಇದ್ದು ವಿಶ್ರಾಂತಿಯನ್ನ ನೀವು ಪಡೆಯೋದು ತುಂಬಾನೇ ಅನುಕೂಲಕರವಾಗಿರುತ್ತದೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ದೀರ್ಘಾವಧಿಯ ಹೂಡಿಕೆ ಅಥವಾ ಆಸ್ತಿ ಇದರಿಂದ ನಿಮಗೆ ಲಾಭವನ್ನ ನೀವು ನಿರೀಕ್ಷಿಸಬಹುದು. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣಗಳು ತುಂಬಾನೇ ಅನುಕೂಲಕರವಾಗಿದೆ. ಮಕರ ರಾಶಿಯವರಿಗೆ ಶನಿ, ಮಂಗಳ ಮತ್ತು ಬುಧ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 8 ಮತ್ತು 4. ಅದೃಷ್ಟ ಬಣ್ಣ ಬೂದು, ನೀಲಿ ಬಣ್ಣ. ಉತ್ತಮ ಸಮಯ ಮಧ್ಯಾಹ್ನ. ಉತ್ತಮ ದಿಕ್ಕು ದಕ್ಷಿಣ ಮತ್ತು ನೈಋತ್ಯ. ಮಕರ ರಾಶಿಯವರು ಶಿವ ಅಥವಾ ಶನಿದೇವರನ್ನು ನೀವು ಪ್ರಾರ್ಥಿಸಬೇಕು. ಓಂ ನಮಃ ಶಿವಾಯ ಅಥವಾ ಓಂ ಶಂ ಶನೈಶ್ಚರಾಯ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಕುಂಭರಾಶಿಯವರಿಗೆ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಅಥವಾ ಯಾವುದಾದ್ರೂ ತಂತ್ರಜ್ಞಾನ ರೀತಿಯಲ್ಲಿ ಕೆಲಸ ಮಾಡೋದು, ಸಾಮಾಜಿಕ ರೀತಿಯಲ್ಲಿ ಕೆಲಸ ಮಾಡೋದು, ಹೊಸ ರೀತಿಯ ಹೊಸ ಯೋಜನೆಗಳನ್ನು ನೀವು ರೂಪಿಸೋದಕ್ಕೆ ಇವತ್ತಿನ ದಿನ ತುಂಬಾನೇ ಉತ್ತಮವಾದಂತಹ ದಿನವಾಗಿದೆ. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನಿಮ್ಮ ಸಂಬಂಧವನ್ನು ನೀವು ಬಲಪಡಿಸಿಕೊಳ್ಳೋದಕ್ಕೋಸ್ಕರ ನೀವು ಅವ್ರ ಜೊತೆ ಸಮಯವನ್ನು ಕಳೆಯಬೇಕಾಗುತ್ತದೆ. ಹಾಗೆ ಪ್ರೀತಿಯಿಂದ ನೀವು ಅವ್ರ ಜೊತೆ ಇದ್ದು ಅವರ ಒಂದು ಭಾವನೆಗಳನ್ನ ನೀವು ಆಲಿಸ್ಕೊಳ್ಳೋದಾಗಿರ್ಲಿ, ನೀವು ನಿಮ್ಮ ಭಾವನೆಗಳನ್ನ ಹಂಚಿಕೊಳ್ಳೋದ್ರಿಂದ ನಿಮ್ಮ ಸಂಬಂಧವು ಗಟ್ಟಿಯಾಗುತ್ತದೆ. ಹಾಗೆಯೇ ನಿಮ್ಮ ಕುಟುಂಬದವರೊಂದಿಗೂ ಕೂಡ ನೀವು ತುಂಬಾನೇ ಪ್ರೀತಿಯಿಂದ ಅವರ ಒಂದು ಆಸೆಗಳೇನಿರುತ್ತೆ ಅದಕ್ಕೆ ತಕ್ಕ ಹಾಗೆ ನೀವು ನಡ್ಕೊಳ್ಳೋದ್ರಿಂದ ನಿಮ್ಮ ಕುಟುಂಬದಿಂದ ನಿಮಗೆ ಬೆಂಬಲವನ್ನ ನೀವು ನಿರೀಕ್ಷಿಸಬಹುದು. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ತಂತ್ರಜ್ಞಾನದ ಉದ್ಯಮಗಳ ಮೇಲೆ ನೀವು ಹೂಡಿಕೆ ಮಾಡಿದ್ದೆ ಆದ್ರೆ ಅದರಿಂದ ನಿಮಗೆ ಲಾಭವನ್ನ ನೀವು ನಿರೀಕ್ಷಿಸಬಹುದು. ಪ್ರಯಾಣ ಮಾಡೋದಾದ್ರೆ ಸ್ಥಳೀಯ ಪ್ರಯಾಣಗಳಿಗೆ ಅನುಕೂಲಕರವಾಗಿದೆ. ಕುಂಭರಾಶಿಯವರಿಗೆ ಶನಿ, ಬುಧ ಮತ್ತು ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 4 ಮತ್ತು 7. ಅದೃಷ್ಟ ಬಣ್ಣ ನೀಲಿ ಮತ್ತು ಬೆಳ್ಳಿ. ಉತ್ತಮ ಸಮಯ ಮುಂಜಾನೆ. ಉತ್ತಮ ದಿಕ್ಕು ಪಶ್ಚಿಮ ಮತ್ತು ವಾಯುವ್ಯ. ಕುಂಭರಾಶಿಯವರು ವಿಷ್ಣು ಅಥವಾ ಇಂದ್ರದೇವನನ್ನು ನೀವು ಪ್ರಾರ್ಥಿಸಬೇಕು. ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಮೀನರಾಶಿಯವರಿಗೆ ನೀವು ಯಾವುದಾದ್ರೂ ಹೊಸ ಕೆಲಸಗಳಿಗೆ ಮುನ್ನುಗ್ಗುವ ಹಾಗೆ ಇದ್ದರೆ ವೈದ್ಯಕೀಯ ಸಂಬಂಧಿತ ಕೆಲಸಗಳು ಅಥವಾ ಸಾಮಾಜಿಕ ಕೆಲಸಗಳಲ್ಲಿ ನೀವು ನಿಮ್ಮನ್ನ ನೀವು ತೊಡಗಿಸ್ಕೊಳ್ಳೋದು ತುಂಬಾನೇ ಉತ್ತಮವಾಗಿದೆ. ಹಾಗೆಯೇ ನಿಮಗೆ ನೀವು ಮಾಡುವ ಕೆಲಸ ಕಾರ್ಯಗಳಿಂದ ನಿಮಗೆ ಜನಮನ್ನಣೆಯನ್ನ ಕೂಡ ನೀವು ನಿರೀಕ್ಷಿಸಬಹುದು. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಪಾದಗಳ ಒಂದು ಸಮಸ್ಯೆಗಳನ್ನ ಕಾಣಿಸಿಕೊಳ್ಳುತ್ತದೆ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ನಿಮ್ಮ ಒಂದು ಒಳ್ಳೆಯ ಕೆಲಸಗಳ ಅಥವಾ ಹೂಡಿಕೆಗಳಿಂದ ನಿಮಗೆ ಲಾಭಗಳನ್ನ ನೀವು ನಿರೀಕ್ಷಿಸಬಹುದು. ಪ್ರಯಾಣ ಮಾಡೋದಾದ್ರೆ ಪವಿತ್ರ ಸ್ಥಳಗಳಿಗೆ ಅಥವಾ ಪುಣ್ಯ ಕ್ಷೇತ್ರಗಳಿಗೆ ಪ್ರಯಾಣ ಮಾಡೋದು ಅನುಕೂಲಕರವಾಗಿದೆ. ಮೀನರಾಶಿಯವರಿಗೆ ಗುರು, ಶುಕ್ರ ಮತ್ತೆ ಬುಧ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 7 ಮತ್ತು 3. ಅದೃಷ್ಟ ಬಣ್ಣ ಹಸಿರು, ನೀಲಿ. ಉತ್ತಮ ಸಮಯ ರಾತ್ರಿ. ಉತ್ತಮ ದಿಕ್ಕು ಉತ್ತರ ಮತ್ತು ಈಶಾನ್ಯ. ಮೀನರಾಶಿಯವರು ವಿಷ್ಣು ದೇವರನ್ನು ನೀವು ಪ್ರಾರ್ಥಿಸಬೇಕು. ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಪ್ರಿಯ ವೀಕ್ಷಕರೇ, ನಮ್ಮ ಆ್ಯಪ್ನಲ್ಲಿ ನಿಮಗೆ ನಮ್ಮ ಪಂಡಿತ್ಸ್ ಜೊತೆ ನೀವು ಎಲ್ಲಿಂದ ಬೇಕಾದರೂ ಹೇಗೆ ಬೇಕಾದರೂ ನೀವು ಆನ್ಲೈನ್ನಲ್ಲಿ ಕನ್ಸಲ್ಟೇಷನ್ಸನ್ನು ತಗೊಳ್ಬಹುದಾಗಿರತ್ತೆ. ಹಾಗೆ ನೀವು ಯಾವ ಲ್ಯಾಂಗ್ವೇಜಲ್ಲಿ ಬೇಕಾದರೂ ನೀವು ನಮ್ಮ ಪಂಡಿತ್ಸ್ ಜೊತೆ ಮಾತಾಡಬಹುದು. ಯಾಕೆಂದರೆ ನಮ್ಮ ಆ್ಯಪಲ್ಲಿ ನಿಮಗೆ ಎಲ್ಲ ಭಾಷೆಗಳಲ್ಲಿ ಕೂಡ ಕನ್ಸಲ್ಟೇಷನ್ಸ್ ಲಭ್ಯವಿದೆ. ಹಾಗೆ ನಿಮಗೆ ಯಾವುದೇ ಸಮಸ್ಯೆ ಇದ್ರೂ ನೀವು ಯಾವುದೇ ಸಂಕೋಚ ಇಲ್ಲದೇ ನೀವಿರೋ ಜಾಗದಿಂದಾನೇ ನೀವು ಕಮ್ಯುನಿಕೇಟ್ ಮಾಡಬಹುದಾಗಿರತ್ತೆ. ಪ್ರಿಯ ವೀಕ್ಷಕರೇ, ನೀವೆಲ್ಲರೂ ಇಂದಿನ ದಿನ ಭವಿಷ್ಯವನ್ನ ಕೇಳಿ ಸಂತೋಷವಾಗಿದ್ದೀರಿ ಅಂತ ನಾನು ತಿಳ್ಕೊಳ್ತೀನಿ. ಹಾಗೆಯೇ ಇಂದಿನ ದಿನ ನಿಮಗೆ ದೇವರು ಆರೋಗ್ಯ, ಐಶ್ವರ್ಯ, ಸಂತೋಷ, ಶಾಂತಿ ಹಾಗೂ ಸಕಲ ಶುಭಗಳಿಂದ ತುಂಬಿರಲಿ ಎಂದು ಹೃದಯಪೂರ್ವಕವಾಗಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಾಳೆ ಮತ್ತೆ ನಾವು ನಿಮ್ಮೊಂದಿಗೆ ಹೊಸ ರಾಶಿಫಲ ಮತ್ತು ಪಂಚಾಂಗದ ಮಾಹಿತಿಯನ್ನ ಹಂಚಿಕೊಳ್ತೇವೆ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.